Om Sairam. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಕೆಲ ಸಮಯಗಳಲ್ಲಿ ಜೀವನ ತುಂಬ ಕಷ್ಟವಾಗುತ್ತದೆ. ಆದರೆ ಬಾಬಾ ಹೇಳುತ್ತಾರೆ, ನೀನು ನಂಬಿಕೆಯನ್ನು ಬಿಡಬೇಡ. ಇಂದು ನಿನಗೆ ನೋವಾಗಿರಬಹುದು, ನಾಳೆ ಅದೇ ನೋವು ನಿನ್ನ ಶಕ್ತಿಯಾಗುತ್ತದೆ. ಸಾಯಿ ನಿನ್ನೊಂದಿಗಿದ್ದಾನೆ. ಪ್ರತಿ ಉಸಿರಿನಲ್ಲೂ ಅವನ ಆಶೀರ್ವಾದವಿದೆ. ನಿನ್ನ ಕೋರಿಕೆ ನೆರವೇರಲು ಬಂದಿದೆ ಮಗು, ಚಿಂತೆಯನ್ನು ಬಿಡು ಮಗು. ಜೀವನದ ಈ ಗಾಳಿಯಲ್ಲಿ ನೀನೆಲ್ಲ ಅನುಭವಿಸಿದ ನೋವು, ಕಾತುರ, ಕಾಯುವುದು ಇವು ವ್ಯರ್ಥವಲ್ಲ. ನಿನಗೆ ಅನಿಸಿದರೂ ಇಷ್ಟೊಂದು ದಿನ ಕಾದಿದ್ರೂ ಏನೂ ಆಗಲಿಲ್ಲವಲ್ಲ ಎಂದು, ದೇವರಿಗೆ ನಿನ್ನ ಪ್ರಾರ್ಥನೆಗಳು ಕೇಳಿಸಲಿಲ್ಲವಲ್ಲ ಎಂದು. ಆದರೆ ನಾನು ಇವತ್ತು ನಿನಗೆ ಹೇಳೋದೊಂದು ನಿಜವಾದ ಮಾತು. ನಿನ್ನ ಕೋರಿಕೆ ನೆರವೇರಲು ಬಂದಿದೆ ಮಗು, ಚಿಂತೆಯನ್ನು ಬಿಡು. ಕಾಯುವ ಹಾದಿ ಕಷ್ಟ, ನೋವು ತುಂಬಿದ, ಒಂಟಿತನ ತುಂಬಿದ. ಆದರೆ ಈ ಕಾಯುವಿಕೆಯಲ್ಲಿ ದೇವರು ನಿನ್ನ ಕೈ ಹಿಡಿದಿದ್ದಾನೆ ಎಂಬುದನ್ನು ಕಾಣೋದಿಲ್ಲ ಮಗು. ನೀನು ಅಳುತ್ತಾ ಇರೋ ರಾತ್ರಿ, ನೀನು ಮೌನವಾಗಿರೋ ಆ ಕ್ಷಣ, ನೀನು ಯಾರಿಗೂ ಹೇಳಿಕೊಳ್ಳದ ನೋವು ಎಲ್ಲವನ್ನೂ ದೇವರು ಕೇಳುತ್ತಾನೆ, ಗಮನಿಸುತ್ತಾನೆ. ನೀನು ಇಂದು ಯಾವ ಹಂತದಲ್ಲಿದ್ದೀಯೋ, ಇಲ್ಲಿ ಯಾವ ಬಂದಿರುವುದಕ್ಕೂ ನಿನ್ನ ಮನಸ್ಸಿನ ಶಕ್ತಿ ಕಾರಣ. ಆದರೆ ಈಗ ನಿನಗೆ ಗೊತ್ತಾಗೋ ಸಮಯ ಬಂದಿದೆ. ನೀನು ಕೆಲವು ಸಮಯ ಬಿಟ್ಟು ಬಿಡಬೇಕು, ನಿನ್ನ ಚಿಂತೆಯನ್ನು ತ್ಯಾಗ ಮಾಡಬೇಕು. ದೇವರು ತಡ ಮಾಡಬಹುದು, ಆದರೆ ತಪ್ಪು ಮಾಡುವುದಿಲ್ಲ. ನೀನು ಕೇಳುತ್ತೀಯ, ಆಗೋ ಅಗೋ ದೇವರೇ, ನಾನು ಬೇಡಿಕೊಂಡಿದ್ದು ನೀನೆ ಯಾ ನೀನು ಯಾಕೆ ಕೊಡುತ್ತಿಲ್ಲ, ಏಕೆ ತಡ? ಮಗು, ದೇವರು ನಿನ್ನನ್ನು ಕಷ್ಟಪಡಿಸುತ್ತಾನಲ್ಲ, ಅವನು ನಿನ್ನನ್ನು ಸಿದ್ಧಪಡಿಸುತ್ತಾನೆ. ಅವನು ಕೊಡೋದೇ ದೊಡ್ಡದು, ಅವನು ತಡ ಮಾಡುವುದೇ ನಿನ್ನ ಒಳ್ಳೆಯದಕ್ಕೆ. ಹೂ ಅರಳೋ ಹಾದಿಗೆ ಕಾಯಿ ಬಿದ್ದೇ ಬೀಳಬೇಕು, ಮಳೆ ಬರೋಕೆ ಮೋಡ ಕತ್ತಲಾಗಬೇಕು, ಹೊಸ ಬೆಳಕು ಬರೋಕೆ ರಾತ್ರಿಯ ಕತ್ತಲೆ ಬೇಡವೇ ಬೇಡ. ಹಾಗೆಯೇ ನಿನ್ನ ಜೀವನಕ್ಕೂ ಈ ನೋವು, ಈ ಕಾಯುವಿಕೆ. ಕಾಯುವುದು ದುರ್ಬಲರ ಕೆಲಸವಲ್ಲ, ಧೈರ್ಯಶಾಲಿಗಳ ಶಕ್ತಿ. ನೀನು ಕಾಯುತ್ತಾ ಇದ್ದೀಯಾ, ಅದೇನೋ ಕಷ್ಟ ಅನಿಸುತ್ತಿದೆ. ಆದರೆ ಕಾಯುವಿಕೆ ಎಂದರೆ ಹೀನತ್ವವಲ್ಲ, ದುರ್ಬಲತೆ ಅಲ್ಲ. ಕಾಯುವವನೇ ದೇವರಿಗೆ ಪ್ರಿಯ. ಚಿಂತೆಯ ದ್ವಾರ ಮುಚ್ಚಿದಾಗಲೇ ದೇವರ ಆಶೀರ್ವಾದದ ಬಾಗಿಲು ತೆಗೆಯುತ್ತಾನೆ. ಮಗು, ನಿನ್ನ ಕನಸು ದೊಡ್ಡದಾದಷ್ಟು ಆ ಕನಸು ಬರೋ ಹಾದಿ ಕೂಡ ದೊಡ್ಡದಾಗಿರುತ್ತದೆ. ಅದಕ್ಕೆ ಚಿಂತೆಯನ್ನು ಬಿಡು. ನೀನು ನಿನ್ನದೇ ಆದ ರೀತಿ ಸರಿಯಾಗಿ ನಡೆಯುತ್ತೀಯಾ.
ನಿನ್ನ ಕೋರಿಕೆ ನೆರವೇರೋ ಮೊದಲು ದೇವರು ನಿನ್ನ ಮನಸ್ಸನ್ನು ಶುದ್ಧೀಕರಿಸುತ್ತಾನೆ. ನೀನು ಬಯಸಿದ್ದನ್ನು ಕೊಡೋ ಮೊದಲು ದೇವರು ನಿನ್ನೊಳಗಿನ ಗೊಂದಲವನ್ನು ತೆಗೆದುಹಾಕುತ್ತಾನೆ. ನಿನ್ನ ಹೃದಯವನ್ನು ಹಗುರ ಮಾಡುತ್ತಾನೆ. ನಿನ್ನ ಚಿಂತೆಯನ್ನು ಕರಗಿಸಿಬಿಡುತ್ತಾನೆ. ಸ್ವಚ್ಛವಾದ ಮನಸ್ಸಿಗೆ ಮಾತ್ರ ಸುಂದರವಾದ ಆಶೀರ್ವಾದ ಸೇರುತ್ತದೆ. ನೀನು ಈಗ ಅನುಭವಿಸುತ್ತಿರೋ ದುಗುಡ ಇದು ಅಂತ್ಯವಲ್ಲ ಮಗು, ಹೊಸ ಪ್ರಾರಂಭದ ಮೊದಲ ಲಕ್ಷಣ. ನಿನ್ನ ಮೇಲೆ ಕರುಣೆ ತೋರೋ ದೇವರು ನಿನ್ನ ಬಯಕೆಯನ್ನು ಕೇಳದೇ ಇರ್ತಾನಾ? ನೀನು ಅನೇಕ ಸಮಯ ಅತ್ತಿದ್ದಾಯಿತು, ಕಾಯುತ್ತಿದ್ದಾಯಿತು, ಮನೆ ಮೂಲೆಯಲ್ಲಿ ಒಂಟಿಯಾಗಿ ಕುಳಿತುಕೊಂಡು ಸಮಯ ಗೊತ್ತಿದೆ. ಹೃದಯ ತುಂಬಿಕೊಂಡು ಯಾರಿಗೂ ಹೇಳಿಕೊಳ್ಳದೆ ಕುಳಿತ ಕ್ಷಣಗಳನ್ನು ದೇವರು ನೋಡಿದ್ದಾನೆ. ಒಂದು ಕಣ್ಣೀರು ವ್ಯರ್ಥವಾಗಿ ಬೀಳೋದಿಲ್ಲ ಮಗು, ಒಂದು ಪ್ರಾರ್ಥನೆ ಗಾಳಿಯಲ್ಲಿ ಲಯವಾಗುವುದಿಲ್ಲ. ನೀನು ದೇವರಿಗೆ ಕರೆದ ಪ್ರತಿ ಕ್ಷಣ ಅವನ ಹೃದಯಕ್ಕೆ ತಲುಪಿದೆ. ಅವನ ಮೌನವು ಆಶೀರ್ವಾದ, ಅವನ ತಡವು ದಯೆಯ ರೂಪ. ಅವನ ಪರೀಕ್ಷೆಯು ಪ್ರೀತಿಯ ಸಾಬೀತು. ಚಿಂತೆಯನ್ನು ಬಿಡು, ನಿನ್ನ ಬಾಗಿಲಿಗೆ ಆಶೀರ್ವಾದ ಬಂದೇ ಬರುತ್ತಿದೆ. ನಿನಗೆ ಈಗ ಅನಿಸುತ್ತಿರುವ ಗೊಂದಲ, ತಲ್ಲಣ, ಕಾದರೂ ಫಲ ಸಿಗಲ್ಲ ಅನ್ನೋ ಭಾವನೆ, ಇದು ನಿನ್ನ ಮನಸ್ಸಿನ ಮೋಡ. ಆದರೆ ಮೋಡದ ಹಿಂದೆ ಉದಯಿಸುತ್ತಿರೋ ಬೆಳಕು ಈಗ ಹತ್ತಿರ. ಮಗು, ನೀನು ನಿನ್ನ ಮನಸ್ಸಿಗೆ ಹೇಳಬೇಕು, ನನಗೆ ಬೇಕಾದದ್ದು ಬರುತ್ತದೆ, ನನ್ನ ಪ್ರಾರ್ಥನೆ ಕೇಳಿದೆ, ನನ್ನ ಆಶೀರ್ವಾದ ದಾರಿಯಲ್ಲಿದೆ. ನಿಖರವಾಗಿ ಹೇಳುತ್ತೀನಿ, ನಿನಗೆ ಬಯಸಿದ್ದುದು ಬರುತ್ತಿದೆ. ಬರುವಾಗ ಅದ್ಭುತವಾಗಿ ಬರುತ್ತದೆ. ಬಂದ ಮೇಲೆ ನೀನು ಅಚ್ಚರಿಯಾಗುತ್ತೀಯ. ನಿನ್ನ ಹೃದಯ ಹಗುರವಾಗಲಿ. ದೇವರಲ್ಲಿ ನಂಬಿಕೆ ಇಟ್ಟು ಮುಂದುವರೆ. ಮಗು, ಇವತ್ತು ನಿನ್ನ ಹೃದಯದ ಗೊಂದಲ ಬಿಡು. ನಿನ್ನ ಚಿಂತೆಯನ್ನು ಒಂದಿಷ್ಟು ದೂರ ತಳ್ಳು. ದೇವರ ಕಡೆ ನೋಡಿಕೋ. ಅವನು ನಿನ್ನತ್ತ ಬರುವಾಗ ನಿನ್ನ ಕಣ್ಣಲ್ಲಿ ನೀರು ಬರೋದು ನಿಜ. ದೇವರ ಒಂದು ಹೆಜ್ಜೆ ನಿನ್ನ ಸಾವಿರ ಹೆಜ್ಜೆಗಳನ್ನು ಮೀರಿಸುತ್ತದೆ. ಮಗು, ನಿನ್ನ ಕೋರಿಕೆ ಈಗ ದೂರದಲ್ಲಿಲ್ಲ, ಅದು ನಿನ್ನ ಕಡೆ ಚಲಿಸುತ್ತಾ ಇದೆ. ಇವತ್ತೇ ಈ ಕ್ಷಣ ದಿಗ್ರ ದಿಗ್ಭ್ರಮೆ, ನೋವು, ಚಿಂತೆ ಎಲ್ಲದನ್ನೂ ನಿನ್ನ ಹೃದಯ ಸುಮ್ಮನೆ ಹೇಳಿಕೊಳ್ಳಲಿ. ದೇವರೇ, ನಾನು ನನಗೆ ಬೇಕಾದ್ದನ್ನು ತೆಗೆದುಕೊಳ್ಳಲು ಸಿದ್ಧ. ಚಿಂತೆಯನ್ನು ಬಿಡುತ್ತೇನೆ, ನಂಬಿಕೆ ಇಟ್ಟು ನಿನ್ನ ಜೊತೆ ನಡೆಯುತ್ತೇನೆ. ಮಗು, ನಿನ್ನ ಕೋರಿಕೆ ನೆರವೇರಲು ಬಂದಿದೆ. ಚಿಂತೆಯನ್ನು ಈಗ ಬಿಡು, ನಿನ್ನ ಕಾಲ ಬಂತು. ಎಲ್ಲ ನಿನ್ನ ಜೀವನದಲ್ಲಿ ಒಳ್ಳೆಯದಾಗುತ್ತದೆ ಮಗು. Om Sai Ram. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. ಸಾಯಿರಾಮ್.